ನಮ್ಮ ರಹೀಂ ಶರೀಫು, ಟಿಪಿಇಒ ಮುಳಬಾಗಿಲು ಹಾಗೂ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಅಧ್ಯಕ್ಷರಾದಂತ ಅದನ್ನು ಸ್ವೀಕರಿಸಿ ಹಾಗೂ ನಮ್ಮ
ಸಮೃದ್ಧಿ ಮಂಜುನಾಥ್ ಸರ್ ಅಂದ್ರೆ ಒಂದು ಜನಪ್ರಿಯ ನಾಯಕರಷ್ಟೇ ಅಲ್ಲ, ಸಹೃದಯ ಮನಸ್ಸಿನವರು ಅನ್ನುವಂಥದ್ದು. ಇದಕ್ಕೂ ಅಂದಾಗ ಅವರು ವಿದೇಶದಲ್ಲಿದ್ದರು. ನಮ್ಗೆ ತುಂಬಾ ಕಡಿಮೆ ದಿನಗಳಿತ್ತು, ಏನ್ ಮಾಡೋದು ಅನ್ನುವಂತ ಸಂದರ್ಭದಲ್ಲಿ ಅವ್ರು ಬಂದ ತಕ್ಷಣನೇ ನಿಮ್ಮ ದಿನಾಂಕ ಯಾವ್ದು ಹೇಳಿ ಅಂತ ಹೇಳಿದ್ರು. ಸರ್, ನಾವು ಈ ತರ 15 ಅಂದ್ರೆ ಆಯ್ತು ಮಾಡಿ ಅಂತ ಹೇಳಿದ್ರು. ಅಂತ ಒಂದು ಒಳ್ಳೆಯ ಮನಸ್ಸನ್ನ ಹೊಂದಿ ನಮ್ಮ ದಿನಾಂಕಕ್ಕೆ ಒಪ್ಕೊಂಡಿರುವಂತ ಪ್ರೀತಿಯ, ನಮ್ಮ ಆತ್ಮೀಯ, ಅಕ್ಕರೆಯ, ಜನಪ್ರಿಯ ಶಾಸಕರು, ಸಹೃದಯರಾಗಿರುವಂತ ಸಮೃದ್ಧಿ ಮಂಜುನಾಥ್ ಸರ್ ಅವರಿಗೆ ತಾಲೂಕಿನ ಎಲ್ಲಾ ಕಾಲೇಜುಗಳ ಪರವಾಗಿ ಮತ್ತು ವೇದಿಕೆಯ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಎಲ್ಲ ಮಕ್ಕಳು ಚಪ್ಪಾಳೆಯಿಂದ.
ಧನ್ಯವಾದಗಳು ಸರ್. ನೀವು ಹೇಳಿದ ತಕ್ಷಣನೇ ನಮ್ಮದೇ ದಿನಾಂಕವನ್ನು ನೀವು ತಗೊಂಡು ಅದಕ್ಕೆ ಬಂದಿದ್ದೀರಿ. ಸಾಮಾನ್ಯವಾಗಿ ಶಾಸಕರ ದಿನಾಂಕಗಳನ್ನ ಕೊಡ್ತಾರೆ. ಹಾಗೆ ಸತ್ಯಣ್ಣ ಅವರು, ಎನ್ ಆರ್ ಸತ್ಯಣ್ಣ ಅವರಿಗೆ ನಾವು ಕಾಲೇಜಿನ ಪರವಾಗಿ ಮತ್ತು ತಾಲೂಕಿನ ಕಾಲೇಜಿನ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸೋಮಣ್ಣ ಅವರು, ಅವರು ಸಹ ವೇದಿಕೆಯಲ್ಲಿದ್ದಾರೆ ಅಂತ. ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿರುವಂತ ಶ್ರೀ ಮಿರ್ಜಾ ಕಾಮಿಲ್ ಬೇಗ್ ಅವರು ಅಧ್ಯಕ್ಷ. ಈ ಭಾಗದ ಕೌನ್ಸಿಲರ್ ರಘು ಸರ್ ಬಂದಿದ್ದಾರೆ. ಸ್ವಾಗತವನ್ನ ಆಯ್ತು. ಬಹಳ
ಸ್ವಾಗತವನ್ನ ಕೊರೋನಾ ಪ್ರಾರಂಭ ಮಾಡ್ತಾರೆ.
ಎಲ್ಲಾ ವಿದ್ಯಾರ್ಥಿಗಳು ಕ್ರೀಡಾ ಜ್ಯೋತಿ ಬಂದಿದೆ.